Hello friends, welcome back to my channel. Friends, ಇವಾಗ ನಾನಿಲ್ಲಿ ಪಾಪುಗೆ ಅಂತ ಹೇಳಿಬಿಟ್ಟು ಕಿಚಡಿ ಮಾಡೋಣ ಅಂತೇಳಿ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಸಂಜೆ ಅವಳಿಗೆ ಯೂಶ್ವಲಿ ನಾನು ದೋಸೆನೋ ಕಿಚಡಿ ಪಲಾವ್ ಆ ಥರದ್ದೇನಾದರೂ ಸ್ವಲ್ಪ ಮಾಡ್ಕೊತೀನಿ. ಸೊ that ಅವಳಿಗೆ ಫ್ರೆಶ್ ಆಗಿ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ತಿನ್ನೋಕ್ಕೆ ಅವಳೇನು ಇಷ್ಟಪಡ್ತಾಳೆ ಅದನ್ನು ಮಾಡ್ಕೊಡ್ತೀನಿ. ಬೆಳಗ್ಗೆ ಯೂಶ್ವಲಿ ದೋಸೆನೋ ಏನು ಬೆಳಗ್ಗೆ ನಾವು ತಿಂಡಿ ಮಾಡಿರ್ತೀವಲ್ವ ಅದನ್ನೇ ಕೊಟ್ಟಿರ್ತೀನಿ. ಸಂಜೆ ಹೊತ್ತು ನಾನು ಈ ಥರ ಪಲಾವು ಅಥವಾ ಕಿಚಡಿ ಅಥವಾ ಚಪಾತಿ ಆ ಥರದ್ದೇನಾದರೂ ಮಾಡಿ ಕೊಡ್ತೀನಿ. ಸೊ ಹಾಗೆ ಇವಾಗ ಇಲ್ಲಿ ಒಂದು ಸ್ವಲ್ಪ ತರಕಾರಿಗಳನ್ನೆಲ್ಲ ಹಾಕಿ ಕಿಚಡಿ ಮಾಡ್ತಾಯಿದ್ದೀನಿ. ಈ ಥರ ಕಿಚಡಿ ಎಲ್ಲ ತುಂಬ ರುಚಿಯಾಗಿರುತ್ತೆ ಆ್ಯಂಡ್ ತುಂಬ ಹೆಲ್ದಿಯಾಗಿರುತ್ತೆ. Because ನಾವು ತುಂಬ ತರಕಾರಿಗಳನ್ನು ಹಾಗೆಯೇ ಕಾಳುಗಳನ್ನೆಲ್ಲ ಹಾಕಿ ಮಾಡ್ತೀವಲ್ವ, ಸೊ that ತುಂಬ ಹೆಲ್ದಿಯಾಗಿರುತ್ತೆ, ಪ್ರೋಟೀನ್ ಕೂಡ ರಿಚ್ ಆಗಿರುತ್ತೆ. ಹಾಗೆ ತರಕಾರಿಯಲ್ಲಿರುವಂಥ ವಿಟಮಿನ್ಸ್ ಆಗಿರ್ಬೋದು ಅದೆಲ್ಲನೂ ನಮ್ಮ ಬಾಡಿಗೆ ಸಿಗುತ್ತೆ. ಇದನ್ನು ಬರೀ ಮಕ್ಕಳು ಅಂತಲ್ಲ, ದೊಡ್ಡೋರು ಕೂಡ ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ. ಇದರ ರೆಸಿಪಿ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಚಿಕ್ಕ ಮಕ್ಕಳಿಗೆ ಅಂದರೆ 6 ತಿಂಗಳು 8 ತಿಂಗಳ ನಂತರ ಎಲ್ಲ ಈ ಥರ ರೈಸ್ ಎಲ್ಲ ಕೊಡಬೇಕಂದ್ರೆ ಈ ಥರ ಮಾಡಿ ಕೊಡ್ಬೋದು. ತುಂಬ ಇಷ್ಟಪಟ್ಟು ತಿಂತಾರೆ. ಒಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಬಿಸಿ ಬಿಸಿಯಾಗಿ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ ಕೂಡ. ಹಾಗೆ ಇವಾಗ ಇಲ್ಲಿ ಸ್ವಲ್ಪ ಕ್ಯಾರೆಟು, ಆಮೇಲೆ ಟೊಮೆಟೊ, ಆಮೇಲೆ ಸ್ವಲ್ಪ ಬಟಾಣಿ ಎಲ್ಲ ಇತ್ತು, ಅದೆಲ್ಲ ಹಾಕಿಬಿಟ್ಟು ನಾನು ಇವಾಗ ಕಿಚಡಿಗೆ ಇಟ್ಟಿದ್ದೀನಿ. ಅವಾಗೆ ನಾನು ಏನಾದರೂ ಈ ಥರ ಮಾಡ್ತಾಯಿದ್ದೀನಿ ಅಂತಂದರೆ ಅವಳಿಗೆ ಇವಾಗ ಇತ್ತೀಚೆಗೆ ಅಂತೂ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವಳನ್ನು ಎತ್ಕೊಂಡು ಮಾಡಬೇಕು, ಏನೇ ಅಡುಗೆ ಆಗಿರ್ಬೋದು ಏನಾದರೂ ಕೆಲಸ ಮಾಡ್ತಿದ್ರೆ. Because ಅವಳಿಗೆ ನೋಡಬೇಕು, ಎಸ್ಪೆಷಲಿ ದೋಸೆ ಹಾಕುವಾಗ ಅದೆಲ್ಲ ಸೌಂಡೆಲ್ಲ ಬರುತ್ತಲ್ಲ, ಅದನ್ನೆಲ್ಲ ನೋಡೋಕೆ ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ. ಹಾಗೆ ಇವಾಗ ನೋಡಿ ನಾನು ಇಲ್ಲಿ ಅಕ್ಕಿ ಹಾಕ್ತಾಯಿದ್ರೆ ಅವಳಿಗೆ ನಾನು ನಾನು ಅಂತ ಹೇಳ್ಬಿಟ್ಟು ಪಾತ್ರೆನ ತಗೊಳ್ತಾ ಇದ್ದಾಳೆ. ಹಾಗೆ ಮಾಡ್ತಾ ಇರ್ತಾಳೆ. ಇತ್ತೀಚೆಗಂತೂ ತುಂಬ ಈ ಥರ ಮಾಡ್ತಾಳೆ, ಎಲ್ಲೇ ಇದ್ರೂ ಓಡ್ಕೊಂಡು ಬರ್ತಾಳೆ. ಕಿಚನ್ ಕಡೆ ಬಂದರೆ ಸಾಕು, ನನ್ನನ್ನು ಎತ್ಕೊ, ನಾನು ನೋಡ್ತೀನಿ, ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಹಾಗೆ ಇವತ್ತು ನಾನು ಮಾಡ್ತಾ ಇರೋದು ಒಂದು ಹೆಸರು ಕಾಳಿಂದ ಮಾಡ್ತಾ ಇರುವಂಥ ಕಿಚಡಿ. ಸೊ ಹೆಸರು ಬೇಳೆ ಹಾಕ್ಬಿಟ್ಟು ಕೂಡ ಮಾಡ್ತಾರೆ, ಬಟ್ ನಾನು ಹೆಸರು ಕಾಳು ಹಾಕ್ತೀನಿ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಜಾಸ್ತಿ ಖಾರ ಏನೂ ಮಾಡೋಕ್ಕೋಗಲ್ಲ, ಒಂದು ಸಣ್ಣ ಮೆಣಸಿನ್ಕಾಯಿ ಹಾಕಿದ್ರೆ ಸಾಕಾಗತ್ತೆ ಅವಳಿಗೆ. ತುಂಬ ಖಾರ ಆದರೆ ತಿನ್ನೋಕೆ ಇಷ್ಟಪಡಲ್ಲ, ಅದಕ್ಕೋಸ್ಕರ. ಆಮೇಲೆ ಒಂದು ಸ್ವಲ್ಪ ನಮಗೂ ಸಂಜೆಗೆ ಆಗತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ತೋಟಕ್ಕೆಲ್ಲ ಹೋಗಿ ಬರ್ತಾರಲ್ವ, ಅವಾಗ ಹೊಟ್ಟೆ ಹಸ್ದಿರುತ್ತೆ, ಅವ್ರಿಗೂ ಕೂಡ ಇಷ್ಟ ಆಗತ್ತೆ ಕಿಚಡಿ ಎಲ್ಲ. ಹಾಗೆ ಅವ್ರಿಗೂ ಮಾಡೋಣ ಅಂತೇಳಿ. ಹಾಗೆ ನಾವು ತಿನ್ನಬೇಕಂದ್ರೆ ಆಮೇಲೆ ಒಂದು ಸ್ವಲ್ಪ ಗಾಂಧಾರಿ ಮೆಣಸಿನ ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡು ಒಂದ್ಸಲ ಕುದಿಸ್ಕೊಂಡ್ರೆ ಆಯಿತು. ಫಸ್ಟ್ ಹೆಂಗೂ ಪಾಪುಗೆ ತಿನ್ನಿಸಿರ್ತೀನಲ್ವ, ಆವಾಗ ಸಪ್ಪೆ ಆಗಿರುತ್ತೆ, ತುಂಬ ಖಾರ ಇರಲ್ಲ. ಒಂದು ಸ್ವಲ್ಪ ಖಾರ ಹಾಕಿರ್ತೀನಿ, ಬಟ್ ನಾವು ತಿನ್ನೋವಷ್ಟು ಖಾರ ಏನೂ ಮಾಡಲ್ಲ. ಹಂಗಾಗಿ ಆಮೇಲೆ ಒಂಚೂರು ಹಾಕ್ಕೊಂಡ್ರೆ ಆಯಿತು ಅಂತ ಹೇಳಿ ಇವಾಗೆಲ್ಲ ರೆಡಿ ಮಾಡಿ ನಾವು ವಿಸಿಲ್ 4 ವಿಸಿಲ್ ಬರೆಸ್ತೀನಿ ನಾನು. ಇದು ಸಣ್ಣ ಕುಕ್ಕರ್ ಆಗಿರೋದ್ರಿಂದ ನಾನು ಸ್ವಲ್ಪ ಲೋ ಫ್ಲೇಮಲ್ಲೇ ಇಡ್ತೀನಿ, ಹೈ ಫ್ಲೇಮಲ್ಲಿ ಇಡಬಾರ್ದು ಅಂತ ಹೇಳ್ತಾರೆ ಯೂಶ್ವಲಿ ಸಣ್ಣ ಕುಕ್ಕರನ್ನೆಲ್ಲ. ತುಂಬ ಸಣ್ಣದಿದು 1.5 ಲೀಟ್ರ್ ಅಂತ ಅನಿಸುತ್ತೆ ನನಗೆ. ಹಾಗಾಗಿ ಎಸ್ಪೆಷಲಿ ಪಾಪುಗೆ ಅಂತಲೇ ಹೇಳ್ಬಿಟ್ಟು ತೊಗೊಂಡಿದ್ದು, ಏನಾದರೂ ಈ ಥರ ಚಿಕ್ಕ ಪುಟ್ಟದ್ದು ಮಾಡೋಕ್ಕಾಗತ್ತೆ ಅಂತ ಹೇಳಿ. ಇಲ್ಲ ಅಂತಂದರೆ ದೊಡ್ಡ ಕುಕ್ಕರ್ ಇಟ್ಟರೆ ಎಲ್ಲ ಚೆನ್ನಾಗಿ ಬೇಯಲ್ಲ, ಆ ಥರ ಎಲ್ಲ ಆಗುತ್ತೆ, ಅದಕ್ಕೋಸ್ಕರ. ಹಾಗಾಗಿ ಲೋ ಫ್ಲೇಮ್ ಮಾಡ್ತೀನಿ, ಇಲ್ಲ ಅಂತಂದರೆ ತಳ ಹಿಡ್ದಿರೋ ಈ ಥರ ಆಗಿಬಿಡತ್ತೆ ಅಂತ. 4 ವಿಸಿಲ್ ಹಾಕ್ಕೊಂಡ್ರೆ ಕ್ಲೀನಾಗಿ ಚೆನ್ನಾಗಿ ಬೇಯುತ್ತೆ.
ಕುಕ್ಕರೆಲ್ಲ ಇಟ್ಬಿಟ್ಟು ಬಂದು ನಾನು ಇವಾಗ ಇಲ್ಲಿ ಬಟ್ಟೆ ಒಣಗಾಕೋಣ ಅಂತ ಬಂದಿದ್ದೀನಿ. ಪಾಪು ಇಲ್ಲಿ ನೀರಲ್ಲಿ ಆಟ ಆಡೋಕ್ಕೆ ಬಂದಿದ್ದಾಳೆ ನೋಡಿ ನನ್ನ ಜೊತೆಗೇ. ಇಲ್ಲಿ ನಿಂತ್ಕೊಂಡು ಕೈ ತೊಳಿತೀನಿ, ಅದು ಇದು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಬಕೆಟ್ ಇಟ್ಕೊಂಡು ನಿಂತಿದ್ದಾಳೆ. ಸೊ ಸರಿ ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಇವಾಗ ಫಸ್ಟ್ ಬಟ್ಟೆ ಒಣಗಾಕೋಣ ಅಂತ ಹೇಳಿ ಬಂದಿದ್ದೀನಿ. ಅವಳ ಹತ್ರ ಹೇಳ್ತಾ ಇದ್ದೆ, ಸ್ವಲ್ಪನೇ ನೀರು ಬಿಡು, ಇಲ್ಲ ಅಂತಂದರೆ ಫುಲ್ ಒದ್ದೆ ಆಗಿಬಿಡ್ತೀಯ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದೆ. ಸೊ ಹಾಗೆ ಅವಳು ಕೂಡ ಸ್ವಲ್ಪ ನೀರು ಇಟ್ಕೊಂಡೇನೋ ಆಟ ಆಡ್ತಾಯಿದ್ಲು. ಸರಿ ಅಂತ ಹೇಳಿ ಬೇಗ ಬೇಗ ಬಟ್ಟೆ ಒಣಗಾಕೋಣ ಅಂತ. ಇತ್ತೀಚೆಗಂತೂ ಈ ಮಳೆಯಿಂದಾಗಿ ಬಟ್ಟೆನೇ ಒಣಗ್ತಾ ಇಲ್ಲ. ಎಷ್ಟು ಎಲ್ಲೇ ಹಾಕಿದ್ರೂ ಅಂತಲೇ ಹೇಳ್ಬೋದು, ಎಷ್ಟು ಹಗ್ಗ ಕಟ್ಟಿದ್ರೂ ಸಾಕಾಗಲ್ಲ ಬಟ್ಟೆ ಒಣಗಾಕೋಕ್ಕೆ. Because ಏನಂದರೆ ಏನೂ ಒಣಗೋದೇ ಇಲ್ಲ. ಅದೇ ಒಂದು ದೊಡ್ಡ ತಲೆಬಿಸಿ. ಚೆನ್ನಾಗಿ ಬಿಸಿಲು ಬಂದರೆ ಸಾಕಪ್ಪ ಅನ್ನೋ ಥರ ಆಗಿಬಿಟ್ಟಿದೆ. ಹಾಗೆ ಇವಾಗೆಲ್ಲ ಬಟ್ಟೆ ಎಲ್ಲ ಒಣಗಾಕಿ ಅಷ್ಟರಲ್ಲಿ ಕುಕ್ಕರ್ ಕೂಡ ವಿಸಿಲ್ ಹಾಕತ್ತೆ. ಹಾಗೆ ಮತ್ತೆ ಪಾಪುಗೆ ತಿಂಡಿ ತಿನ್ನಿಸ್ಬೇಕು. ಯೂಶ್ವಲಿ ಇದೇ ಒಂದು 4, 4:30 ಹಂಗೆ ಅವಳಿಗೆ ತಿಂಡಿ ಕೊಡ್ತೀನಿ ನಾನು. ಮತ್ತು ರಾತ್ರಿ ಒಂದು 8:30 ಹಂಗೆ ಊಟ ಮಾಡಿಸಿದ್ರೆ ಕರೆಕ್ಟಾಗಿ ಆಗುತ್ತೆ ಟೈಮು. ಆಲ್ಮೋಸ್ಟ್ ಈ ಟೈಮ್ ಅವಳಿಗೆ ಸೆಟ್ ಆಗಿಬಿಟ್ಟಿದೆ ಇವಾಗ. ಇತ್ತೀಚೆಗಂತೂ ಇದೇ ರೂಢಿ ಮಾಡಿಬಿಟ್ಟಿದ್ದೀನಿ ನಾನು. ಎಲ್ಲಾದರೂ ಹೊರಗಡೆ ಹೋಗ್ತೀವಿ ಅಂತ ಹೇಳಿದ್ರು ಆ ಟೈಮ್ಗೆ ಅಂತ ಹೇಳ್ಬಿಟ್ಟು ನಾನು ಏನಾದರೂ ತೊಗೊಂಡಿರ್ತೀನಿ. ಇಲ್ಲ ಅಂತಂದರೆ ಅಪ್ಪಿತಪ್ಪಿ ಮರ್ತೋಗ್ಬಿಟ್ರೆ ಆಮೇಲೆ ಅವಳು ಹಠ ಮಾಡೋಕ್ಕೆ ಶುರು ಮಾಡ್ತಾಳೆ, ಏನಾದರೂ ತಿನ್ನೋಕ್ಕೆ ಬೇಕು ಅಂತ ಹೇಳ್ಬಿಟ್ಟು. ಹಾಗಾಗಿ ಯೂಶ್ವಲಿ ನಾನು ಅಟ್ಲೀಸ್ಟ್ ಏನಾದರೂ ನಾವೆಲ್ಲಾದರೂ ಹೊರಗಡೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು 4 ಗಂಟೆ ಹೊತ್ತಿಗೆಲ್ಲ ಹೋಗ್ತೀವಿ ಅಂತಂದರೆ ಏನಾದರೂ ಫ್ರೂಟ್ಸು ಏನಾದರೂ ತೊಗೊಂಡೋಗ್ತೀನಿ, ಅರ್ಜೆಂಟ್ಗೆ ಆಗತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಯೂಶ್ವಲಿ ಚಿಕ್ಕ ಮಕ್ಕಳೆಲ್ಲ ಇದ್ದಾಗ ನಾವೆಲ್ಲೇ ಹೋಗ್ತಿದ್ರು ಏನಾದರೂ ತಿಂಡಿ ಅಥವಾ ಸ್ನ್ಯಾಕ್ಸ್ ಏನಾದರೂ ಕ್ಯಾರಿ ಮಾಡಲೇಬೇಕು. ಇಲ್ಲ ಅಂತಂದರೆ ಅವರನ್ನು ಸುಮ್ಮನೆ ಕೂರ್ಸೋದು ತುಂಬ ಕಷ್ಟ ಆಗುತ್ತೆ. ಲಾಂಗ್ ಟ್ರಾವೆಲ್ ಅಂತೂ ಲಾಂಗ್ ನೀವು ಟ್ರಾವೆಲ್ ಮಾಡ್ತೀರಾ ಅಂತಂದ್ರೂ ಒಂದು ರಾಶಿ ಬೇಕಾಗುತ್ತೆ, ಅದು ಇದು ಅಂತ ತುಂಬ ಸ್ನ್ಯಾಕ್ಸ್ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಇದನ್ನೆಲ್ಲ ಕ್ಯಾರಿ ಮಾಡಬೇಕು. ಹಾಗೆ ಇವಾಗ ನಾನು ಬಟ್ಟೆ ಎಲ್ಲ ಒಣಗಾಕಿದ್ದಾಯಿತು. ಆವಾಗಲೇ ಪಾಪು ಹೊರಗಡೆ ಆಟ ಆಡ್ತಾಯಿದ್ಲು, ಅದು ಚಪ್ಪಲೆಲ್ಲ ಇಲ್ಲೇ ತೊಳೆದಿಟ್ಟಿದ್ದೆ. ಇವಾಗ ಮತ್ತೆ ಅದನ್ನು ಹಿಡ್ಕೊಂಡು ನನ್ನ ಕೈಕಾಲು ತೊಳಸ್ಬೇಕಾದ್ರೆ ಅದರಲ್ಲಿ ಆಡೋಕ್ಕೆ ಶುರು ಮಾಡಿದ್ಲು. ಹೆಂಗೋ ಅವಳನ್ನು ಸಮಾಧಾನ ಮಾಡಿ ಇವಾಗ ಕರ್ಕೊಂಡು ಒಳಗಡೆ ಹೋಗ್ಬೇಕು, ಅವಳಿಗಿನ್ನ ತಿಂಡಿ ತಿನ್ನಿಸ್ಬೇಕು. ಹಾಗೆ ಮತ್ತೆ ಬಟ್ಟೆ ಒಣಗಾಕಿ ಪಾಪುಗೆ ತಿಂಡಿ ತಿನ್ನಿಸಿ ಎಲ್ಲ ಆಗುವಷ್ಟರಲ್ಲಿ ಸಂಜೆ ಆಗೋಗ್ಬಿಟ್ಟಿತ್ತು. ಮತ್ತು ನಾನೇನು ಜಾಸ್ತಿ ವೀಡಿಯೋಸ್ ಕೂಡ ಮಾಡಿರಲಿಲ್ಲ. ಸಿಕ್ಕಾಪಟ್ಟೆ ಮಳೆ ಕೂಡ, ಹೊರಗಡೆ ಹೋಗೋಕ್ಕೂ ಆಗದೇ ಇರೋ ಥರ ಮಳೆ ಬರ್ತಾಯಿತ್ತು. ನೆಕ್ಸ್ಟ್ ಡೇ ನಮ್ಮ ಮನೆಗೆ ಯಾರೋ ಬರ್ತಾ ಇದ್ದಾರೆ, ಅದು ಯಾರು ಅಂತ ವ್ಲಾಗ್ ನೋಡ್ತಾ ನಿಮಗೂ ಗೊತ್ತಾಗುತ್ತೆ. ಬನ್ನಿ ನೆಕ್ಸ್ಟ್ ಡೇ ವ್ಲಾಗನ್ನು ನಾನು ಇವಾಗ ಕಂಟಿನ್ಯೂ ಮಾಡ್ತೀನಿ. ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸಿ ಇವಾಗ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡ್ತಾಯಿದ್ವಿ. ಸ್ವಲ್ಪ ಬೀನ್ಸ್ ಮತ್ತು ಕಾರ್ನ್ ಇತ್ತು, ಸೊ ಅದರಿಂದನೇ ಪಲ್ಯ ಮಾಡೋಣ ಅಂತೇಳಿ ಕಟ್ ಮಾಡಿದ್ದೆಲ್ಲ ಆಯಿತು. ಹಾಗೆ ಒಂದು ಸ್ವಲ್ಪ ಕ್ಯಾಪ್ಸಿಕಮ್ ಮತ್ತು ಸೌತೆಕಾಯಿ ಹಾಕ್ಬಿಟ್ಟು ಕಾಯಿ ಹುಳಿ ಮಾಡೋಣ ಅಂತ ಅದೆಲ್ಲ ಕಟ್ ಮಾಡಿದ್ದೆಲ್ಲ ಆಯಿತು. ಇವಾಗ ಅವ್ರದ್ದು ವೇಸ್ಟ್ ಎಲ್ಲ ಇರುತ್ತಲ್ವ, ಅದನ್ನು ಬಿಸಾಕೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಆವಾಗಲೂ ನೋಡಿ ನನ್ನ ಜೊತೆಗೇ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದಾಳೆ. ಈ ಥರ ಎಲ್ಲೇ ಹೋಗು, ನೀನು ಏನೇ ಮಾಡು, ಅವಳ ಜೊತೆಗೇ ಬರಬೇಕು, ಇಲ್ಲ ಅಂದರೆ ನನ್ನನ್ನೆಲ್ಲೇ ಬಿಟ್ಟೋದ್ರು ಅಂತ ಅಳಕ್ಕೆ ಶುರು ಮಾಡ್ತಾಳೆ. ಹಾಗೆ ಎತ್ಕೊಂಡು ಇವಾಗ ಅವಳನ್ನು ಕೂಡ ಹೊರಗಡೆ ಕರ್ಕೊಂಡು ಬಂದಿದ್ದೀನಿ.
Hello friends, welcome back to my channel. Good morning friends. ಬೆಳಗಿಂದ ವ್ಲಾಗನ್ನು ಶುರು ಮಾಡಿದ್ದೀನಿ. ಇವಾಗ ಅಪ್ಪ ಮತ್ತು ತಂಗಿ, ಮೋಸ್ಟ್ಲಿ ತಮ್ಮನೂ ಬರ್ತಾನೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ಬರ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಫುಲ್ಲು ಅವ್ರು ಬರ್ತಾರೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಇವಾಗ ಶುರು ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಬನ್ನಿ, ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ.
ಅಂತ ಇವತ್ತು ಬೆಳಗ್ಗೆನೆ ಒಂದು ಎಡವಟ್ಟು ಮಾಡ್ಕೊಂಡಿದ್ದೀನಿ. ಏನು ಅಂತಂದರೆ, ಹಂಗೆ ನಿದ್ದೆಗಣ್ಣಲ್ಲಿ ಎತ್ಕೊಂಡು ಬಂದು, ನಾನು ಯೂಶ್ವಲಿ ಬಟ್ಟೆ ಬೆಳಗ್ಗೆನೇ ಹಾಕ್ತೀನಿ ಮೆಷಿನ್ಗೆ. ಸೊ ಹಂಗೆ ಹಾಕ್ಬಿಟ್ಟಿದ್ದೀನಿ, ಆನೇ ಮಾಡಿಲ್ಲ. ಮತ್ತೆ ಬಂದು ನೋಡ್ತೀನಿ, ಬಟ್ಟೆನೇ ಒಗ್ದಾಗಿಲ್ಲ. ನಾನು ಮೇಲೆ ತೊಗೊಂಡೋಗಿ ಒಣಗಕ್ಕೆ ಹಾಕೋಣ ಅಂತ ಬಂದಿದ್ದು. ಆಮೇಲೆ ನೋಡಬೇಕಾದ್ರೆ ಬಟ್ಟೆ ತೊಳೆದೇ ಆಗಿರಲಿಲ್ಲ, ನಾನು ಸ್ವಿಚ್ ಕೂಡ ಹಾಕಿರಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಇವಾಗ ಹಾಕಿದ್ದೆ, ಆಲ್ಮೋಸ್ಟ್ ಆಗ್ತಾ ಬಂತು. ಇನ್ನು ಹೋಗಿ ಅದನ್ನು ಕೂಡ ಒಣಗಾಕಬೇಕು. ಅದೇ ಸೌಂಡ್ ಕೇಳ್ತಾ ಇರೋದು ನಿಮಗೆ. ಏನೋ ನಿನ್ನೆ ನಾನು ರಾತ್ರಿ ಇವ್ನು ಕೂಡ ಕರೆಕ್ಟಾಗಿ ನಿದ್ದೆ ಮಾಡಿರಲಿಲ್ಲ, ನಂಗೆ ಅದೇ ನಿದ್ದೆ ಎಳಿತಾ ಇತ್ತು. ಓ ಎಳಿ ಇತ್ತಾ ಮೊನ್ನೆ? ಇಲ್ಲಿ ಮೇಲ್ಗಡೆ ಒಂದು ಇಲಿ ಓಡಾಡ್ತಾ ಇತ್ತು ಅಂತ ಸೌಂಡ್ ಬರ್ತಾ ಇತ್ತು. ನಾವು ಇಲಿ ಅಂತ ಅಂದ್ಕೊಂಡಿದ್ವಿ, ಅದನ್ನೇ ಹೇಳ್ತಾ ಇರೋದು ಇವಳು. ಇವಾಗ ನಿದ್ದೆಗಣ್ಣಲ್ಲಿ ಬಟ್ಟೆ ಮಿಷನ್ಗೆ ಹಾಕಿ ಹಿಂಗಾಯ್ತು ನೋಡಿ. ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ಯೂಶ್ವಲಿ ಬೇಗನೆ ತೊಳೆದಾಗತ್ತೆ, 8 ಗಂಟೆಗೆಲ್ಲ ನಂಗೆ ಬಟ್ಟೆ ಒಣಗೋಕ್ಕಾಗತ್ತೆ. ಬಟ್ ಇವಾಗ ಇನ್ನು 9 ಗಂಟೆ ಟೈಮು, ಇನ್ನು ಬಟ್ಟೆ ತೊಳೆದಾಗಿಲ್ಲ. ಸೊ ಅದಾಗ್ಬಿಟ್ಟು ಮೇಲೆ ಹೋಗಿ ಒಣಗಾಕ್ಬಿಟ್ಟು ಬರಬೇಕು. ನೋಡಿಲ್ಲ, ಇನ್ನು 1 ನಿಮಿಷ ಇದೆ.
ಹಾಗೆ ನಾನು ಬಟ್ಟೆ ಎಲ್ಲ ಒಣಗಾಕಿ ಬರುವಷ್ಟರಲ್ಲಿ ನನ್ನ ತಂಗಿ ಮತ್ತು ತಮ್ಮ ಕೂಡ ಬಂದಿದ್ದರು. ಅಪ್ಪ ಆ್ಯಕ್ಚುಲಿ ಬರೋದು ಅಂತ ಇತ್ತು, ಆಮೇಲೆ ಏನೋ ಕೆಲಸ ಇದೆ ಅಂತ ಹೇಳ್ಬಿಟ್ಟು ನನ್ನ ತಂಗಿ ಮತ್ತು ತಮ್ಮ ಮಾತ್ರನೇ ಬಂದರು. ಸೊ ಇವಾಗ ಅವ್ರಿಗಂತೂ ಹಾಲಿಡೇಸ್ ನಡೀತಾ ಇದೆ, ಎಕ್ಸಾಮ್ಸ್ ಎಲ್ಲ ಮುಗಿಸಿ ಹಾಲಿಡೇಸ್ ಇದೆ. ಹಾಗೆ ತಂಗಿ ಒಂದು ಸ್ವಲ್ಪ ದಿನ ಇದ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ಲು. ತುಂಬಾ ಖುಷಿಯಾಗ್ಬಿಟ್ಟಿತ್ತು. ಪಾಪು ಅಂತೂ ನೋಡಿಬಿಟ್ಟು ಫುಲ್ ನಾಚಿಕೆ ಆಗಿಬಿಟ್ಟಿದೆ ಅವಳಿಗೆ, ಏನೋ ಗೊತ್ತಿಲ್ಲ. ಇಬ್ಬರನ್ನು ಕಂಡ ತಕ್ಷಣವೇ ಹಿಂಗೆ ಸುಮ್ಮನೆ ಮಲ್ಕೊಂಡಿದ್ಲು ನನ್ನ ಹೆಗ್ಲ ಮೇಲೇ. ಆಮೇಲೆ ಯಾರು ಬಂದಿದ್ದು ನೋಡು ಅಂತ ಕೇಳಿದ್ರಂತೂ ಏನೂ ಹೇಳ್ತಾ ಇಲ್ಲ, ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ಲು.
ಮಾವ ಏನು ಕೇಳಿದ್ಯಾ ನೀನು?
ಬನ್ನಿ ಹೇಳು.
ಹೆಂಗೆ ಕೇಳಿದೆ ಏನು? ಪ್ರೋ ಪ್ರೋ ನಾಟಕ ಆಗ್ತಿತ್ತು. ಉದ್ಯಪ್ಪ ನೋಡ ನೋಡ, ನಾಚಿಕೆ ಆಗ್ತೈತೆ. ಬಾಯಿಗೆ ಇನ್ನೊಂದು ಮಳೆ ಬತ್ತು ನೀವು ಒಳಪ್ಪ ಎತ್ತಿದ ಹೇಳಿ ಹೇಳಿದ್ಯಾ? ಮೆಸೇಜ್ ಮಾಡಕ್ಕ ಕೂದುಕೋ.
ಹಾಗೆ ಮಾತಾಡ್ತಾ ಸ್ವಲ್ಪ ಸ್ನ್ಯಾಕ್ಸು ಕಾಫಿ ಎಲ್ಲ ತಿನ್ನೋಕ್ಕೆ ಅಂತ ಕೂತಿದ್ದಾರೆ ಇಲ್ಲಿ. ಹಾಗೆ ಪಾಪು ಕೂಡ ಇಲ್ಲಿ ಅವ್ರ ಜೊತೆಗೇನೆ ಕೂತಿದ್ದಾಳೆ. ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಆಟ ಆಡಿಕೊಂಡು ಇಲ್ಲಿ ಇವಾಗ ಅವಳಂತೂ ಫುಲ್ ಎಂಜಾಯ್ ಮಾಡ್ತಾ ಇದ್ದಾಳೆ. ಚಿಕ್ಕಮ್ಮ ಮತ್ತು ಮಾವ ಬಂದಿದ್ದು, ಅವಳಂತೂ ಅವ್ರ ಜೊತೆಗೇ ತುಂಬ ಹೊತ್ತು ಆಟ ಆಡ್ಕೊಂಡಿದ್ದಾಳೆ ಇಲ್ಲಿ ಇವಾಗ. ಅವಾಗಿಂದನೇ ಚಿಕ್ಕಮ್ಮ ಮಾವ ಅಂತ ಹೇಳ್ಕೊಂಡು ಇಲ್ಲಿ ಆಟ ಆಡ್ತಾ ಇದ್ದಾರೆ. ಅವರಂತೂ ಬಬಲೆಲ್ಲ ಹಾಕಿ ಬಿಡ್ತಾಯಿದ್ರು, ಅದು ನೋಡಿಕೊಂಡು ಅವಳಿಗಂತೂ ಫುಲ್ ಖುಷಿ ಆಗಿಬಿಟ್ಟು ಇಲ್ಲೇ ಆಟ ಆಡ್ತಾ ಇದ್ದಾಳೆ. ಇನ್ನು ಊಟದ ಟೈಮು, ಅವಳಿಗೂ ಊಟ ಮಾಡಿಸ್ಬೇಕು. ಇವತ್ತು ಏನಂತಂದರೆ ಇದು ಬಂದು ಜೀಗುಜ್ಜೆಯ ಸಿಪ್ಪೆಯಿಂದ ಚಟ್ನಿ ಮಾಡಿರೋದು. ನಿನ್ನೆ ಸಾಂಬಾರು ಮಾಡಿದ್ವಿ ನಾವು ಜೀಗುಜ್ಜೆದು. ಸೊ ಅದರದ್ದು ಸಿಪ್ಪೆ ಹಂಗೆ ಎತ್ತಿ ಇಟ್ಕೊಂಡಿದ್ವಿ, ಚಟ್ನಿ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಅದ್ರ ಜೊತೆಗೆ ಆವಾಗಲೇ ಹೇಳಿದ್ದಲ್ವ, ಬೀನ್ಸ್ ಮತ್ತು ಕಾರ್ನ್ ಹಾಕ್ಬಿಟ್ಟು ಪಲ್ಯ, ಹಾಗೆ ಒಂದು ಸ್ವಲ್ಪ ಕಾಯಿ ಹುಳಿ. ಇದು ಬಂದು ಕ್ಯಾಪ್ಸಿಕಮ್ ಮತ್ತು ಸೌತೆಕಾಯಿ, ಮಂಗಳೂರು ಸೌತೆಕಾಯಿ ಬರುತ್ತಲ್ವ ಅದು. ಇದು ತುಂಬ ಚೆನ್ನಾಗಿರುತ್ತೆ ಈ ಕಾಂಬಿನೇಷನ್. ಇಲ್ಲ ಅಂತಂದರೆ ಕಾಯಿ ಟೊಮೆಟೊ ಹಾಕ್ಬಿಟ್ಟು ಕ್ಯಾಪ್ಸಿಕಮ್ ಕಾಯಿ ಹುಳಿ ಮಾಡಿದ್ರೂ ರುಚಿಯಾಗಿರುತ್ತೆ, ಅದು ಫ್ಲೇವರ್ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಇದಿಷ್ಟು ನಮ್ಮ ಇವತ್ತಿನ ಲಂಚ್. ಇನ್ನು ಪಾಪು ಊಟ ಮಾಡಿಸ್ಬೇಕು. ಅವಳಿಗೆ ಮಂಗಳೂರು ಸೌತೆಕಾಯಿ ಇದು ಕಾಯಿ ಹುಳಿ ಅಂದರೆ ಸ್ವಲ್ಪ ಇಷ್ಟ, ಹಾಗಾಗಿ ಇದನ್ನೇ ಹಾಕ್ಬಿಟ್ಟು ಕೊಡಬೇಕು ಇವಾಗ. ಆಮೇಲೆ ಕಾರ್ನ್ ಎಲ್ಲ ಕಂಡ್ರೆ ಹಾಗೇನೆ ತಿನ್ಕೊತಾಳೆ, ಊಟದ ಜೊತೆಗೇನು ತಿನ್ನಲ್ಲ, ಜಸ್ಟ್ ಹಾಗೇನೆ ತಿನ್ಕೊತಾಳೆ ಕಾರ್ನ್ ಅಂದರೆ. ಹಾಗೆ ಇವಾಗ ಅವಳಿಗೂ ಕೂಡ ಊಟ ಎಲ್ಲ ಆಗಿ ನಮ್ಮದು ಕೂಡ ಊಟ ಆಯಿತು. ಇವಾಗ ಹಂಗೆ ಆಟ ಆಡ್ಕೊಂಡು ಕೂತಿದ್ದೀವಿ. ಈ ಮಾವ ಮತ್ತು ಚಿಕ್ಕಮ್ಮ ಬಂದಿದ್ದು, ಅವಳಿಗೆ ಮಧ್ಯಾಹ್ನ ನಿದ್ದೆನೇ ಇಲ್ಲ, ನಿದ್ದೆನೇ ಮಾಡ್ತಾ ಇಲ್ಲ. ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಒಂದು ಕಾಲು ಗಂಟೆ ನಿದ್ದೆ ಮಾಡಿರ್ಬೋದು ಅಷ್ಟೇ. ಆಮೇಲೆ ಎದ್ದಿದ್ದಾಳೆ. ಇಲ್ಲಿ ಇವಾಗ ಆಟ ಆಡ್ತಾ ಇದ್ದೀವಿ ನಾವು. ಅವಳು ಆಟ ಆಡ್ಕೊಂಡು ಇದ್ಲು, ನಾವು ಕೂಡ ಹಿಂಗೆ ಸುಮ್ಮನೆ ಟೈಮ್ ಪಾಸ್ ಮಾಡ್ಕೊಂಡಿದ್ದೀವಿ, ಮಾತಾಡಿಕೊಂಡು ಆಟ ಆಡಿಕೊಂಡು ಸ್ವಲ್ಪ ಹೊತ್ತು. ಫ್ರೆಂಡ್ಸ್, ಹಾಗೆ ನೀವು ತುಂಬ ಕಮೆಂಟ್ ಮಾಡಿ ಕೇಳ್ತಾ ಇರ್ತಾರೆ, ತುಂಬ ಚಿಕ್ಕ ವೀಡಿಯೋ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ನೋಡೋಣ, ಟ್ರೈ ಮಾಡ್ತೀನಿ ಆದಷ್ಟು ಲೆಂತ್ ವೀಡಿಯೋ ಮಾಡೋಕ್ಕೆ. ಒಂದೊಂದ್ಸಲ ಏನಾಗುತ್ತೆ ಗೊತ್ತಾ, ನಾನು ಕ್ಲಿಪ್ಪಿಂಗ್ಸ್ ಸ್ವಲ್ಪನೇ ತೊಗೊಂಡಿರ್ತೀನಿ, ಎಡಿಟ್ ಮಾಡಬೇಕಂದ್ರೆ ಅದು ಇನ್ನೂ ಶಾರ್ಟ್ ಆಗಿಬಿಡತ್ತೆ, ಆ ಥರ ಎಲ್ಲ ಆಗುತ್ತೆ. ಆಮೇಲೆ ನಾನು ಸುಮ್ಮನೆ ಜಾಸ್ತಿ ಡ್ರ್ಯಾಗ್ ಮಾಡೋಕ್ಕೂ ನನಗೆ ಇಷ್ಟ ಆಗಲ್ಲ. ಸುಮ್ಮನೆ ಕಾನ್ವರ್ಸೇಷನನ್ನು ಹಾಕೋದು ಅಥವಾ ಏನೋ ಸುಮ್ಮನೆ ಅದೇ ಇದನ್ನೇ ಹೇಳ್ಕೊಂಡಿದ್ರು ನಿಮಗೂ ಬೋರ್ ಆಗುತ್ತೆ ನೋಡೋಕ್ಕೆ ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ಲೆಂತಿ ಮಾಡೋಕ್ಕೆ ಹೋಗಲ್ಲ. ಸಮ್ಟೈಮ್ಸ್ ಕಂಟೆಂಟ್ ಚೆನ್ನಾಗಿದೆ, ಕಂಟೆಂಟ್ ಜಾಸ್ತಿ ಏನಾದರೂ ಇದ್ದರೆ ಸ್ವಲ್ಪ ಲೆಂತಿ ಆಗುತ್ತೆ ವೀಡಿಯೋ. ಆಫ್ಕೋರ್ಸ್ ಒಂದು 15 minutes to 20 minutes ಸ್ವಲ್ಪ ಕಮ್ಮಿನೇ ನಾನು ಆ ಥರ ವೀಡಿಯೋಸ್ ಹಾಕಿರೋದು. ಬಟ್ ಆದಷ್ಟು ಏನೋ ಟ್ರೈ ಮಾಡ್ತೀನಿ ಸ್ವಲ್ಪ ಲೆಂತಿಯಾಗಿ ವೀಡಿಯೋ ಮಾಡೋಕ್ಕೆ, ಓಕೆನಾ? ಸಮ್ಟೈಮ್ ಇನ್ನು ನನ್ನ ತಮ್ಮ ಕೂಡ ಹೊರಡೋನಿದ್ದ ಸ್ವಲ್ಪ ಹೊತ್ತಲ್ಲೇ, ಹಾಗೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಅವನು ಕೂಡ ಹೊರಟ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.